Mysuru ಕ್ಷೇತ್ರದಲ್ಲಿ ತೀವ್ರ ಕುತೂಹಲ ಮೂಡಿಸಿದೆ ಒಕ್ಕಲಿಗರ ನಡೆ. ಎರಡೂ ಕ್ಷೇತ್ರಗಳ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ ಒಕ್ಕಲಿಗರ ಸಂಘದವರು. ಒಕ್ಕಲಿಗರ ನಡೆ ಯಾವ ಪಕ್ಷದ ಕಡೆ, ಯಾರಿಗೆ ಈ ಬಾರಿ ವೋಟ್ ಮಾಡ್ತಾರವರು, ಆ ಸಮುದಾಯ ಯಾವ ಅಭ್ಯರ್ಥಿ ಕಡೆ ಇದೆ? ಎರಡೂ ಕ್ಷೇತ್ರಗಳ ಪರವಾಗಿ ಒಕ್ಕಲಿಗರ ಸಂಘ ಬ್ಯಾಟ್ ಮಾಡ್ತಾ ಇದೆ. congress ಪರವಾಗಿಯೂ ಸುದ್ದಿಗೋಷ್ಠಿ, ಬಿಜೆಪಿ ಪರವಾಗಿಯೂ ಕೂಡ ಸುದ್ದಿಗೋಷ್ಠಿ. ಸಂಘ ನೇರವಾಗಿ ಯಾರಿಗೂ ಬೆಂಬಲ ಕೊಟ್ಟಿಲ್ಲ ಅಂತ ಹಲವರು ಹೇಳ್ತಾ ಇದ್ದಾರೆ. ಈಗ ಸಮುದಾಯದ ಬೆಂಬಲ ಯಾರಿಗೆ ಅನ್ನೋದೇ ತೀರಾ ಕುತೂಹಲ. ಒಕ್ಕಲಿಗ ಸಮುದಾಯ ಒಲಿಸಿಕೊಳ್ಳಲು ಎರಡೂ ಪಕ್ಷಗಳು ನಾನಾ ಕಸರತ್ತು ಮಾಡ್ತಾ ಇದ್ದಾವೆ. ನಿರಂತರವಾಗಿ ಜಿಲ್ಲೆಯ ಮುಖಂಡರ ಸಂಪರ್ಕವನ್ನ ಸಾಧಿಸ್ತಾ ಇದ್ದಾರೆ dks. ನೋಡಿ, ಈಗ dk shivakumar ಮತ್ತು ಕುಮಾರಸ್ವಾಮಿ ಅವರ ಮಧ್ಯೆ ಒಕ್ಕಲಿಗರ ನಾಯಕನ ಕುರ್ಚಿಗಾಗಿ ಅಥವಾ ಆ ಒಂದು ಸಮುದಾಯದ ಆಧಿಪತ್ಯಕ್ಕಾಗಿ ಕಿತ್ತಾಟ ನಡೀತಾ ಇದೆ. ಅವರ ಟಾಕ್ ವಾರ್ ಕೂಡ ನಾವು ನೋಡ್ತಾನೆ ಇದ್ದೀವಿ. ಈಗ congress ನಲ್ಲಿ ಅನ್ಕೊಂಡಿದ್ದಾರೆ ನಮ್ಮ ನಾಯಕ ಅಂತ ಹೇಳಿದ್ರೆ ಅದು dk shivakumar ಅಂತ ಒಕ್ಕಲಿಗರು ಅನ್ಕೊಂಡಿದ್ದಾರೆ. ಇವರು JDSನವರು ಅನ್ಕೊಂಡಿದ್ದಾರೆ ಒಕ್ಕಲಿಗರ ನಾಯಕರು ನಮಗೆ ದೇವೇಗೌಡರು, ದೇವೇಗೌಡರು ಬಿಟ್ಟರೆ ಕುಮಾರಸ್ವಾಮಿ ಅಂತ ಅನ್ಕೊಂಡಿದ್ದಾರೆ. ಈಗ ಅಲ್ಲಿ ಒಕ್ಕಲಿಗರ ಸಂಘದವರು ಪ್ರೆಸ್ ಮೀಟನ್ನು ಮಾಡಿದರು. congress ಪರವಾಗೂ ಬ್ಯಾಟ್ ಮಾಡ್ತಾರೆ, ಬಿಜೆಪಿ ಪರವಾಗೂ ಬ್ಯಾಟ್ ಮಾಡ್ತಾರೆ, ಅಂದರೆ ಬಿಜೆಪಿ JDS ಮೈತ್ರಿ ಪರವಾಗೂ ಬ್ಯಾಟ್ ಮಾಡ್ತಾರೆ. ಆ ಸಮುದಾಯ ಯಾರ ಜೊತೆಗಿದೆ? ಈಗ ಸಹಜವಾಗಿ ಹಳೆ mysuru ಭಾಗದಲ್ಲಿ ಒಕ್ಕಲಿಗರ ನಾಯಕರು ಯಾರು ಅಂತಂದ್ರೆ ಅದು ದೇವೇಗೌಡರು, ಪ್ರಶ್ನಾತೀತ ನಾಯಕರು. JDS ಯಾರ ಕಡೆ ಒಲವಿದೆ ಅಂತ ಹೇಳಿದ್ರೆ ಒಕ್ಕಲಿಗರು ಥಟ್ಟಂತ ಹೇಳೋದು ಇಲ್ಲಪ್ಪ ನಾವು ದಳದ ಕಡೆ ಅಂತ. ಆದರೆ ಈಗ ಪರಿಸ್ಥಿತಿಗಳು ಬದಲಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಮತಗಳು congress ಪರ ವಾಲಿದಾವೆ ಹಳೆ mysuru ಭಾಗದಲ್ಲಿ. ಕಾರಣ dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಭರವಸೆ ಮೇಲೆ, ನಿರೀಕ್ಷೆ ಮೇಲೆ. ಅದು ಸತ್ಯ ಕೂಡ ಹೌದು. ಯಾಕಂದರೆ JDSಗೆ ಎಲ್ಲಿ ಬಂದಿದೆ ಸೀಟು 2023ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ? ಇದೇ ಒಕ್ಕಲಿಗರ ಭದ್ರಕೋಟೆಯಲ್ಲಿ ಬರಲಿಲ್ಲ, congress ಗೆ ಬಂತು ಹೆಚ್ಚಿಂದು. ಹಾಗಾಗಿ congress ಗೆ ಓಟಲ್ಲಿ ಡೈವರ್ಟ್ ಆಗಿದ್ದಾವೆ. ಆದರೆ ಈಗ mysuru ಮತ್ತು kodagu ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯ ನಿರ್ಣಾಯಕ. ಯಾರ ಪರವಾಗಿ ವಾಲ್ತಾರೋ ಇಡೀ ಸಮುದಾಯ ಅವರೇ ಗೆದ್ದಂಗೆ ಅಂತ ಅರ್ಥ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಈಗ ಹಳೆ mysuru ಭಾಗದಲ್ಲಿ ಒಕ್ಕಲಿಗರು ಯಾರ ಪರವಾಗಿದ್ದಾರೆ ಅನ್ನುವಂಥದ್ದೇ ಈ ಚುನಾವಣೆಯಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಈ ಹಿಂದೆ JDS ಪರವಾಗಿ ಒಲವು ವ್ಯಕ್ತಪಡಿಸ್ತಾ ಇದ್ರು. ಲಾಸ್ಟ್ ಟೈಮು ವಿಧಾನಸಭಾ ಚುನಾವಣೆಯಲ್ಲಿ dks ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವ್ರ ಕಡೆ ವಾಲಿದಂಗೆ ಕಾಣಿಸ್ತಾ ಇತ್ತು. ಬಟ್ ಈಗ ಈ ಗೊಂದಲ ಹಾಗೆ ಮುಂದುವರಿತಾ ಇದೆಯಾ ಅಥವಾ ಸ್ಪಷ್ಟವಾಗಿ ಗೊತ್ತಾಗ್ತಿದೆಯಾ ಯಾವ ಅಭ್ಯರ್ಥಿ ಅಥವಾ ಯಾವ ಪಕ್ಷದ ಪರವಾಗಿದ್ದಾರೆ ಅಂತ?
ಸಂತೋಷ್, ಮುಖ್ಯವಾಗಿ ಈಗ mysuru ಭಾಗದಲ್ಲಿರ್ತಕ್ಕಂತ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ಇದು ಇದೆ. ಯಾಕೆಂತ ಹೇಳಿದ್ರೆ ಒಕ್ಕಲಿಗ ಸಮುದಾಯ ಮತಗಳೇನಿದ್ದಾವೆ ಇವು ಚಾಮುಂಡೇಶ್ವರಿ ಮತ್ತೆ ಹುಣಸೂರು ಭಾಗ ಇರ್ಬೋದು, ಜೊತೆಗೆ ಪಿರಿಯಾಪಟ್ಟಣ ಇರಬಹುದು. ಒಟ್ಟಾರೆಯಾಗಿ ನೋಡೋದಾದ್ರೆ mysuru ಮತ್ತೆ kodagu ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯದ ಮತಗಳೇ ಪ್ರಮುಖವಾಗಿ ಹೆಚ್ಚಿನದಾಗಿರ್ತಕ್ಕಂಥದ್ದು. ಹೀಗಾಗಿ ಒಕ್ಕಲಿಗ ಮತಗಳ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ congress ನ ನಾಯಕರು ಇರಬಹುದು, ಜೊತೆಗೆ ಮೈತ್ರಿಯ ನಾಯಕರುಗಳಿರಬಹುದು, ಇವರು ಹೆಚ್ಚಿನದಾಗಿ ಅವರನ್ನು ಸೆಳೆಯುವಂತ ಪ್ರಯತ್ನದಲ್ಲಿದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ನೋಡ್ತಕ್ಕಂಥದ್ದು ಒಕ್ಕಲಿಗ ಸಮುದಾಯದ ಹಲವು ಮುಖಂಡರುಗಳು ಈಗಾಗಲೇ ಏನು ಸುದ್ದಿಗೋಷ್ಠಿಗಳನ್ನ ಮಾಡಿದ್ದಾರೆ. ನಾವು congress ಪರವಾಗಿರ್ತಕ್ಕಂಥದ್ದು ಇರಬಹುದು, ಜೊತೆಗೆ ಮೈತ್ರಿಯ ಪರವಾಗಿರ್ತಕ್ಕಂಥದ್ದು ಇರಬಹುದು, ಹೀಗೆ ಎರಡೂ ಪಕ್ಷಗಳ ಪರವಾಗಿಯೂ ಕೂಡ ಒಕ್ಕಲಿಗರು ಸಭೆಗಳನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಮುಖ್ಯವಾಗಿ ಏನು ಅಂದ್ರೆ ಏನು dk shivakumar ಅವರು ಮಾಡಿರ್ತಕ್ಕಂಥ ಸಭೆಗಳಿರ್ಬಹುದು, HD Kumaraswamy ಅವರು ಮಾಡಿರ್ತಕ್ಕಂಥ ಸಭೆಗಳಿರ್ಬಹುದು, ಜೊತೆಗೆ ಇಲ್ಲಿಯ ಏನು ಚಾಮುಂಡೇಶ್ವರಿ ಕ್ಷೇತ್ರದ ಸ್ಥಳೀಯ ಶಾಸಕ ಜಿ.ಟಿ. ದೇವೇಗೌಡ ಅವರು ಮಾಡಿರ್ತಕ್ಕಂಥ ಸಮುದಾಯಗಳ ಒಂದು ಮೀಟಿಂಗ್ ಗಳೇನಿದ್ದಾವೆ, ಇದರಲ್ಲಿ ಹೆಚ್ಚಿನದಾಗಿ ಯಾರ ಪರವಾಗಿ ಮತಗಳನ್ನ ಸೆಳೆಯುವಂತ ಒಂದು ಪ್ರಯತ್ನ ಆಗ್ತಾ ಇದೆಯೋ ಅದರಲ್ಲಿ ಅವರು ಸಫಲರಾಗ್ತಾರ ಅನ್ನೋದು ಮುಖ್ಯವಾದಂತಹ ಒಂದು ಪ್ರಶ್ನೆ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇದುವರೆಗೂ ಕೂಡ ಏನು ಇಲ್ಲಿ ಒಂದು ಕಡೆ ಮಾತ್ರ ಅಂದ್ರೆ ಜೆಡಿಎಸ್ ಪರವಾಗಿ ಮಾತ್ರ ಹೆಚ್ಚಿನದಾಗಿ ಒಕ್ಕಲಿಗ ಸಮುದಾಯದ ಮತಗಳು ಇರ್ತಾ ಇದ್ವು. ಆದ್ರೆ ಈ ಬಾರಿ ಇಲ್ಲಿ dk shivakumar ಅವರು ಏನು congress ಅಭ್ಯರ್ಥಿಯ ಪರ, m lakshman ಪರವಾಗಿ ಇಲ್ಲಿ ಏನು ಪ್ರಚಾರವನ್ನ ಮಾಡ್ತಾ ಇರ್ತಕ್ಕಂಥದ್ದು ಇರಬಹುದು. ಜೊತೆಗೆ ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯದ ಮತಗಳನ್ನ ತಮ್ಮ ಪಕ್ಷದಲ್ಲೇ ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಜೆಡಿಎಸ್ ಪಕ್ಷದವರು ಮಾಡ್ತಾ ಇರ್ತಕ್ಕಂಥ ಹಲವು ತಂತ್ರಗಾರಿಕೆಗಳಿರ್ಬಹುದು, ಇವೆಲ್ಲವೂ ಕೂಡ ಲಾಭವನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಈಗ ಆ ಬದಲಾದಂತಹ ಪರಿಸ್ಥಿತಿ ಏನಿದೆ ಇದು ಹೆಚ್ಚಿನದಾಗಿ ಇಲ್ಲಿ ಲಕ್ಷ್ಮಣ್ ಒಕ್ಕಲಿಗ ಸಮುದಾಯದ ಒಂದು ಸಮುದಾಯದವರೇ ಆಗಿರ್ತಕ್ಕಂಥ ಒಬ್ಬ congress ಅಭ್ಯರ್ಥಿಯಾಗಿದ್ದಾರೆ. ಹೀಗಾಗಿ ಇವರಿಗೂ ಕೂಡ ಹೆಚ್ಚಿನದಾಗಿ ಈ ಬಾರಿ ಒಕ್ಕಲಿಗ ಸಮುದಾಯದ ಮತಗಳು ಕೈ ಸೇರುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಹೀಗಾಗಿ ಒಟ್ಟಾರೆಯಾಗಿ ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ಜೊತೆಗೆ ಹಿಂದೆಯೂ ಕೂಡ ಏನು ಬಿಜೆಪಿ ಪಕ್ಷದಲ್ಲಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಅವರಿಗೆ ಒಂದು ಬಲ್ಕ್ ಆಗಿ ಈ ಒಂದು ಸಮುದಾಯದ ಮತಗಳೇನು ಬೀಳ್ತಾ ಇದ್ವು, ಆ ಮತಗಳು ಈ ಬಾರಿ ಏನು ವಿಭಾಗವಾಗ್ತವೆ. ಯಾಕಂತ ಹೇಳಿದ್ರೆ ಇಲ್ಲಿ dk shivakumar ಅವರ ಪ್ರಭಾವ ಈ ಬಾರಿಯೂ ಕೂಡ ಇರ್ತಕ್ಕಂಥದ್ದು, ಜೊತೆಗೆ ಜಿ.ಟಿ. ದೇವೇಗೌಡ ಅವರ ಪ್ರಭಾವ ಇರಬಹುದು, HD Kumaraswamy ಅವರ ಪ್ರಭಾವಗಳಿರ್ಬೋದು, ಇವೆರಡೂ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಒಂದೇ ಒಂದು ಪಕ್ಷಕ್ಕೆ ಹೆಚ್ಚಿನದಾಗಿ ಮತಗಳು ಬೀಳ್ತಾ ಇದ್ವು, ಆ ಮತಗಳೆಲ್ಲವೂ ಕೂಡ ವಿಭಾಗವಾಗ್ತವೆ. ಹೀಗಾಗಿ ಒಕ್ಕಲಿಗ ಸಮುದಾಯದ ನಾಯಕರ ನಡೆ ಏನಿದೆ ಇದು ಸಾಕಷ್ಟು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಯಾರಿಗೆ ಬೆಂಬಲವನ್ನ ಕೊಡ್ತಾರೆ, ಒಂದು ಕಡೆ ಲಕ್ಷ್ಮಣ್ ಅವರಿಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ಒಂದು ಟೀಮ್ ಸುದ್ದಿಗೋಷ್ಠಿಯನ್ನ ಮಾಡ್ತಕ್ಕಂಥದ್ದು, ಜನರ ಬೆಂಬಲವನ್ನ ಕೇಳ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರೆ, ಮತ್ತೊಂದು ಕಡೆ ನಾವು ಕುಮಾರಣ್ಣನವರ ಫಾಲೋವರ್ಸ್ ಆಗಿದ್ದೀವಿ, ಹೀಗಾಗಿ ಆ ಒಂದು ಅಭ್ಯರ್ಥಿಯನ್ನ ಗೆಲ್ಲಿಸುವಂತಹ ನಿಟ್ಟಿನಲ್ಲಿ ನಾವು ಮುಂದಾಗ್ತೇವೆ ಅನ್ನೋ ಒಂದು ರೀತಿಯಲ್ಲಿ ಇವರು ಪ್ರಚಾರವನ್ನು ಮಾಡ್ತಕ್ಕಂಥದ್ದು. ಹೀಗಾಗಿ ಹೊಂದಾಣಿಕೆಯ ಒಂದು ಕೊರತೆ ಇರಬಹುದು, ಅಥವಾ ಇಲ್ಲಿ ಇಬ್ಬರು ನಾಯಕರುಗಳು ಅಂದ್ರೆ DK Shivakumar in future CM ಆಗ್ತಾರೆ ಅನ್ನೋ ಒಂದು ನಂಬಿಕೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಪ್ರಮುಖವಾಗಿ mysuru ಭಾಗಕ್ಕೆ ಬೇಕು ಅನ್ನೋ ಒಂದು ವಿಚಾರಕ್ಕೆ ಇರ್ಬೋದು. ಈ ಎರಡೂ ನಾಯಕರ ನಡುವಿನ ಈ ಒಂದು ಹೋರಾಟ ಏನಿದೆ ಇದರಲ್ಲಿ ಸಮುದಾಯದ ಮತಗಳು ಯಾರ ಕಡೆ ವಾಲ್ತಾವೆ ಅನ್ನೋದೇ ಹೆಚ್ಚಿನದಾಗಿ ಈಗ ಕುತೂಹಲ ಇರತಕ್ಕಂಥದ್ದು. ಆದ್ರೆ ಇಲ್ಲಿ ಒಕ್ಕಲಿಗ ಅಭ್ಯರ್ಥಿ ಆಗಿರ್ತಕ್ಕಂಥ m lakshman ತಾನು ಒಕ್ಕಲಿಗ ಅನ್ನುವ ರೀತಿಯಲ್ಲಿಯೇ ಮತಯಾಚನೆಯನ್ನ ಮಾಡ್ತಾ ಇರತಕ್ಕಂಥ ಒಂದು ಹಿನ್ನೆಲೆ ಇದು ಸ್ವಲ್ಪ ಮಟ್ಟಿಗೆ ಅವರಿಗೆ ಲಾಭ ಕೂಡ ಆಗುತ್ತೆ ಅನ್ನೋ ಒಂದು ಚರ್ಚೆಗಳು ಈಗ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಪ್ರಭು.
ಅಂದ್ರೆ ಈಗ ಪುನೀತ್, ನಮ್ಗನ್ನಿಸ್ತಾ ಇದೆ ಈಗ ಅಲ್ಲಿ ಯದುವೀರವರು ಅಭ್ಯರ್ಥಿ ಆಗಿರೋದ್ರಿಂದಾಗಿ, ಅವ್ರ ಮೇಲೆ ಗೌರವ ಇರೋದ್ರಿಂದಾಗಿ ಪಕ್ಷಾತೀತವಾಗಿ ಈ ಒಕ್ಕಲಿಗ ಸಮುದಾಯದ ಮತಗಳು ಡಿವೈಡ್ ಆಗ್ಬೋದು ಅಂತ, ಅಂದ್ರೆ ಒಂದು ಕಡೆ ವಾಲಿಕ್ಕಿಲ್ಲ ಅಂತ ಬಹುಶಃ.
ಖಂಡಿತವಾಗಿ ಪ್ರಭು, ಯಾಕೆ ಅಂತ ಹೇಳಿದ್ರೆ ಈ ಒಂದು ಕ್ಷೇತ್ರದಲ್ಲಿ ಈಗ ಏನು ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ಯದುವೀರ್ ಒಡೆಯರ್ ಏನಿದ್ದಾರೆ, ಇವರಿಗೆ ಒಂದಷ್ಟು ಈಗಾಗಲೇ ಏನು ಅವರ ಪಕ್ಷದ ಒಂದು ಚರ್ಚೆಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಗೆದ್ದಾಯ್ತು, ಅಷ್ಟು ಲೀಡು ಇಷ್ಟು ಲೀಡು ಅನ್ನೋ ಒಂದು ರೀತಿಯಾದಂತಹ ಚರ್ಚೆಗಳಿದಾವೆ. ಆದ್ರೆ ಇಲ್ಲಿ ವಾಸ್ತವವಾಗಿ ಇರ್ತಕ್ಕಂತ ಒಂದು ಹೋರಾಟವನ್ನು ನೋಡಿದಂತಹ ಸಂದರ್ಭದಲ್ಲಿ, ಅಂದ್ರೆ ಈ ಒಂದು ಚುನಾವಣೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಮುಖ್ಯಮಂತ್ರಿ siddaramaiah ಯವರ ಒಂದು ತವರು ಜಿಲ್ಲೆ ಇರಬಹುದು, ಜೊತೆಗೆ ಈ ಒಂದು m lakshman ಏನಿದ್ದಾರೆ congress ನ ಅಭ್ಯರ್ಥಿ, ಅವರನ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ ಪಣವನ್ನ ತೊಟ್ಟಿರ್ತಕ್ಕಂಥ dk shivakumar ಅವರು ಒಂದು ಕಡೆ ಇರಬಹುದು.
ಓಕೆ,
ಹೆಚ್ಚಿನದಾಗಿ ಇಲ್ಲಿ ಲಕ್ಷ್ಮಣ್ ಅವರ ಪರವಾಗಿ ಮುಖ್ಯಮಂತ್ರಿಗಳು ಕೂಡ, ಉಪಮುಖ್ಯಮಂತ್ರಿಗಳು ಇವರೆಲ್ಲರೂ ಕೂಡ ಹೆಚ್ಚಿನ ಪ್ರಚಾರದಲ್ಲಿ ತೊಡಗಿರ್ತಕ್ಕಂಥದ್ದು, ಜೊತೆಗೆ ಸಮುದಾಯಗಳ ಮೀಟಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು ಇರಬಹುದು. ಆಯಾ
thank you Puneeth ಮಾಹಿತಿಗಾಗಿ.